Bharat, ಇದೀಗ ದರ್ಶನ್ ಅವರು ತಮ್ಮ ಕುಟುಂಬ ಸಮೇತ ಭಾಗಿಯಾಗಿದ್ದಾರೆ ನಿಜ, ಆದ್ರೆ ತಾಯಿ ಹಾಗೂ ಸೋದರ ಕೂಡ ಏನಾದ್ರೂ ಬಂದಿದ್ದಾರೆ ಅನ್ನೋ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಇದೆಯಾ? ಜೊತೆಗೆ ಎಷ್ಟು ದಿನ ಅಲ್ಲಿರ್ತಾರೆ, ಎಷ್ಟು ದಿನಗಳ ಕಾಲ ನಡೆಯುತ್ತೆ ಅನ್ನೋ ಬಗ್ಗೆ ಏನಾದ್ರೂ ಮಾಹಿತಿಗಳು ಸಿಗ್ತಾ ಇದೆಯಾ?
ಮಧುಕರ್, ಅಂದ್ರೆ ಈ ಹಿಂದೆ ಸ್ವತಃ ಯಡಿಯೂರಪ್ಪನವರು ಕೂಡ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕ ಯಡಿಯೂರಪ್ಪನವರು ಕೂಡ ಆ ದೇವಸ್ಥಾನಕ್ಕೆ ಬಂದು ಈ ರೀತಿಯಾದಂಥ ಒಂದು ಪೂಜೆಯನ್ನು ಸಲ್ಲಿಸಿ ಅದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಕಳೆದ ಕೆಲಸ ದಿನಗಳ ಹಿಂದಷ್ಟೇ ಡಿ ಕೆ ಶಿವಕುಮಾರ್ ಅವರು ಕೂಡ ಆ ಕೇರಳದ ಎಲ್ಲ ಒಂದು ಕಡೆ ಶತ್ರು ಸಂಹಾರ ಪೂಜೆ ಮಾಡಿದ್ದಾರೆ ಅನ್ನುವಂಥ ಬಗ್ಗೆ ಬಹಳಷ್ಟು ಚರ್ಚೆಗಳಾಗಿತ್ತು. ಹಾಗಾಗಿ ಆ ಈ ದೇವಸ್ಥಾನದಲ್ಲಿ ಪರ್ಟಿಕ್ಯುಲರ್ ಆಗಿ ಪೂಜೆ ನಡೆಸೋದಕ್ಕೆ ಯಾವುದೇ ರೀತಿಯಾದಂಥ ಎರಡು ಮೂರು ದಿನಗಳು ಇಲ್ಲಿ ಕೂತ್ಕೊಳ್ಬೇಕಾದಂಥ ವಿಧಿವಿಧಾನಗಳೇನಿಲ್ಲ. ಅಲ್ಲಿಗೆ ಬಂದು ಪೂಜೆಯನ್ನು ಬುಕ್ ಮಾಡ್ಕೊಳ್ಳುವುದು, ಆನ್ಲೈನ್ನಲ್ಲೂ ಕೂಡ ಬುಕ್ಕಿಂಗ್ ವ್ಯವಸ್ಥೆಗಳಿದೆ. ಆದರೆ ಅದನ್ನು ನಿಗದಿತವಾಗಿ ಅಥವಾ ಮೊದಲೇ ಬುಕ್ ಮಾಡಬೇಕಾದಂಥ ಅವಶ್ಯಕತೆಗಳಿಲ್ಲ. ಶತ್ರು ಸಂಹಾರ ಪೂಜೆಗಳನ್ನು ಅಲ್ಲಿ ಬಂದು ಬುಕ್ಕಿಂಗ್ ಮಾಡಿದ ನಂತರ ಅದರಲ್ಲಿ ಸಿಗುವಂಥ ರಶೀದಿಯನ್ನು ಪಡೆದು ನಾವು ದೇವರಿಗೆ ದರ್ಶನ ದೇವರ ದರ್ಶನವನ್ನು ಪಡೆದು ದೇವರಲ್ಲಿ ನಾವು ಒಳಗಡೆ ಹೋದ ನಂತರ ಮನಸ್ಸಿಟ್ಟು ಬೇಡ್ಕೊಳ್ಬೇಕು. ಅಂದ್ರೆ ನಮಗೆ ಏನು ಸಮಸ್ಯೆಗಳಾಗಿದೆ, ನಮಗೆ ಯಾವ ರೀತಿಯಾದಂಥ ತೊಂದರೆಗಳಾಗಿದೆ ಇಡೀ ಬದುಕಿನಲ್ಲಿ, ಆ ಅಷ್ಟೂ ತೊಂದರೆಗಳನ್ನು ನಿವಾರಣೆ ಮಾಡಿಕೊಡು ಅಮ್ಮ ಅನ್ನುವಂಥ ರೀತಿಯಲ್ಲಿ ದೇವರನ್ನ ಬೇಡಿಕೊಳ್ಳುವಂಥದ್ದು ಅದು ಅಲ್ಲಿನ ಒಂದು ವಿಧಾನ. ಆ ಒಂದು ಅದು ಬಹಳ ಹಳೆಯ ಕಾಲದ ದೇವಸ್ಥಾನ. ರಾಜವಂಶಸ್ಥರು ರಾಜರಾಜೇಶ್ವರಿ, ಅಲ್ಲೇ ಪಕ್ಕದಲ್ಲಿ ಒಂದು ತಳಿಪರಂಬ ರಾಜರಾಜೇಶ್ವರಿ ಎನ್ನುವಂಥ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೂ ಈ ಒಂದು ದೇವಸ್ಥಾನಕ್ಕೂ ಹಿನ್ನೆಲೆಗಳಿರುವಂಥದ್ದು. ಆ ಒಂದು ದೇವಸ್ಥಾನದ ಹಿನ್ನೆಲೆ ಇರುವಂಥ ದೇವಸ್ಥಾನ ರಾಜಕಾಲದಲ್ಲಿ ಇಲ್ಲಿ ದೇವಿ ಬಂದು ಆ ಕನಸಿನಲ್ಲಿ, ರಾಜರಿಗೆ ಕನಸಿನಲ್ಲಿ ಉದ್ಭವವಾದಂಥ ದೇವಿ ಈ ಒಂದು ಜಾಗದಲ್ಲಿ ಬಂದು ನೆಲೆಸಿದ್ದಾಳೆ ಅನ್ನುವಂತಹ ನಂಬಿಕೆ ಕೇರಳದಲ್ಲಿ ಇದೆ. ಯಾಕೆ ನಮ್ಗೆ ಗೊತ್ತಿರ್ಬೋದು, ಕೇರಳ ಅನ್ನುವಂಥದ್ದು ಟೆಂಪಲ್ ಟೌನ್. ಹಾಗಾಗಿ ಇಲ್ಲಿ ಅನೇಕ ದೇವಸ್ಥಾನಗಳಿವೆ. ಒಂದೊಂದು ದೇವಸ್ಥಾನಕ್ಕೂ ಕೂಡ ಒಂದೊಂದು ರೀತಿಯ ಇತಿಹಾಸ ಇರುವಂಥದ್ದು. ಹಾಗಾಗಿ ಈ ಒಂದು ಮಾಡೈಕಾವು ದೇವಸ್ಥಾನಕ್ಕೆ ಇರುವಂಥ ಇತಿಹಾಸವು ಕೂಡ ಬಹಳ ವಿಭಿನ್ನವಾಗಿರುವಂಥದ್ದು. ಹಾಗಾಗಿ ಭಾರತ ದೇಶದ ಅನೇಕ ಕಡೆಗಳು, ಅದರಂದು ಕೂಡ ದಕ್ಷಿಣ ಭಾರತದ ಅನೇಕರು ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ದರ್ಶನ್ ಕೂಡ ಅದೇ ರೀತಿಯಾಗಿ ಬಂದಿದ್ದಾರೆ. ಅವರ ಜೊತೆಗೆ ಒಂದಷ್ಟು ಅರ್ಚಕರು ಇದ್ದ ರೀತಿಯಲ್ಲಿ ಕಾಣ್ತಾ ಇದ್ದಾರೆ. ಯಾಕಂದ್ರೆ ಯಾವುದೋ ಒಂದು ಅವರ ಕುಟುಂಬಕ್ಕೆ ಸಂಬಂಧಪಟ್ಟ ಯಾವುದೋ ಒಂದು ಈ ರೀತಿಯಾದಂಥ ಧಾರ್ಮಿಕ ನಂಬಿಕೆಗಳಿರುವಂತಹ ವ್ಯಕ್ತಿಗಳು ಕೆಲವರು ಅವರೊಬ್ಬ ಜೊತೆ ಇದ್ದಂತೆ ಕಾಣ್ತಾ ಇತ್ತು. ಅವರೆಲ್ಲರ ಸಲಹೆಯ ಮೇರೆಗೆ ದರ್ಶನ್ ಇಲ್ಲಿಗೆ ಬಂದಂತೆ ಕಾಣ್ತದೆ. ಆದ್ರೆ ಅವರ ತಾಯಿ ಮತ್ತು ಅವರ ಸಹೋದರ ಇರಲಿಲ್ಲ. ಕೇವಲ ಅವರ ಪತ್ನಿ, ಮಗ ಮತ್ತು ಬಹಳ ಆಪ್ತ ಗೆಳೆಯ ಧನ್ವೀರ್ ಅಷ್ಟೇ ಇದ್ದಂಥದ್ದು. ಬಹುಶಃ ಅವರು ಮೈಸೂರಿನಿಂದಲೇ ನೇರವಾಗಿ ಇಲ್ಲಿಗೆ ಬಂದಿರುವಂತಹ ಸಾಧ್ಯತೆಗಳಿವೆ. ಅದರ ಜೊತೆಗೆ ಅವರು ಕೇರಳದ ಬೇರೆ ದೇವಸ್ಥಾನಗಳನ್ನ ಭೇಟಿಯಾಗುವಂಥದ್ದು ಸಾಧ್ಯತೆಗಳು ತೀರಾ ಕಡಿಮೆ ಇದೆ. ಯಾಕಂದ್ರೆ ಇಲ್ಲಿ ಮಧ್ಯಾಹ್ನ ಹನ್ನೆರಡರವರೆಗೆ ರೀಚ್ ಹನ್ನೆರಡರ ಮೊದಲು ರೀಚ್ ಆಗ್ಬೇಕು. ಯಾಕಂದ್ರೆ ಹನ್ನೆರಡು ಗಂಟೆಯ ಮೊದಲು ರೀಚ್ ಆಗದೇ ಇದ್ರೆ ಅವರು ಮತ್ತೆ ದೇವಸ್ಥಾನದ ಬಾಗಿಲು ಮುಚ್ಚುತ್ತೆ. ಆ ಮಂತ ಮತ್ತೆ ತೆರೆಯುವಂಥದ್ದು ಸಂಜೆ ನಾಲ್ಕು ಗಂಟೆಯ ಬಳಿಕ. ಹಾಗಾಗಿ ಅದಕ್ಕಿಂತಲೂ ಮೊದಲು ಬಂದು ಅವರು ಬೆಳ್ಳಂಬೆಳಿಗ್ಗೆ ಬಂದಿದ್ದಾರೆ. ಬೆಳ್ಳಂಬೆಳಿಗ್ಗೆ ಬಂದು ದೇವರ ದರ್ಶನವನ್ನು ಪಡೆದಿದ್ದಾರೆ. ಇವತ್ತು ಶನಿವಾರ ಆಗಿರ್ತಕ್ಕಂಥ ಕಾರಣದಿಂದಾಗಿ ಒಂದಷ್ಟು ಭಕ್ತರ ಸಂಖ್ಯೆ ಕೂಡ ಹೆಚ್ಚಿತ್ತು. ಯಾಕಂದ್ರೆ ಈ ಒಂದು ದೇವಸ್ಥಾನಕ್ಕೆ ಕೇರಳ ಮತ್ತು ಕರ್ನಾಟಕದ ಭಕ್ತರು ಹೆಚ್ಚಾಗಿ ಬರ್ತಾರೆ. ಪ್ರಮುಖವಾಗಿ ಮಂಗಳೂರು ಭಾಗದಿಂದ ಹೆಚ್ಚಿನ ಭಕ್ತರು ಈ ಒಂದು ದೇವಸ್ಥಾನಕ್ಕೆ ಬರುವಂತದ್ದು. ಅದರಲ್ಲೂ ಕೂಡ ಈ ಒಂದು ದೇವಸ್ಥಾನ ಕೇರಳದ ತಿರುವಂಕೂರು ಟ್ರ ಅಂದ್ರೆ ಕೇರಳದ ಬೋರ್ಡ್, ದೇವಸ್ವಂ ಬೋರ್ಡ್ ಏನಿದೆ ಆ ಬೋರ್ಡ್ನ ವ್ಯಾಪ್ತಿಗೆ, ಅಂದ್ರೆ ನಮ್ಮಲ್ಲಿ ಏನು ಧಾರ್ಮಿಕ ದತ್ತಿ ಇಲಾಖೆ ಅಂತ ಏನು ಕರಿತೀವಿ, ಅದೇ ರೀತಿ ಕೇರಳದ ದೇವಸ್ವಂ ಬೋರ್ಡ್ಗೆ ಸೇರುವಂತ ದೇವಸ್ಥಾನ.
Okay
ಅಲ್ಲಿ ಅವರು ಪೂಜೆಯನ್ನು ನೆರವೇರಿಸಿ ಈಗ ಅವರು ವಾಪಸ್ ಹೊರಟಿರುವಂತದ್ದು.
okay thank you Bharat ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.